ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತೊಂದು ಗಣಿತ ತಂತ್ರವನ್ನು ಕಲ್ಕೋಣ. ಇದು ಏನಂದ್ರೆ ಒಂದು ವಿಶಿಷ್ಟ ರೀತಿಯೊಳಗೆ ಗುಣಾಕಾರ ಮಾಡೋದು. ಇದು ಎಲ್ಲಿ ಬಳಸೋದು? ನಮ್ಮ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ನಿಧಾನಗತಿ ವಿದ್ಯಾರ್ಥಿಗಳು ಇರ್ತಾರೆ, ಅವ್ರಿಗೂ ಗುಣಾಕಾರದೊಳಗೆ ಆಸಕ್ತಿ ಬರಲಿ ಅನ್ನೋ ಉದ್ದೇಶಕ್ಕೆ ಮತ್ತಿದು ಸಣ್ಣ ಸಣ್ಣ ನಂಬರಿಗೆ ಮಾತ್ರ ನಾವು ಇದನ್ನ ಬಳಸ್ಕೊಳಕತ್ತೇವೆ. ಹಾಂ, ಏನು ಮಾಡೋದು ಈಗ? ನಮ್ಗೆ ನನಗೆ ಮಗ್ಗಿ ಬರೋದಿಲ್ಲ ಅಂತ ಇಟ್ಕೋರಪ್ಪ. ಈಗ ಈಗ ಗುಣ್ಯ ಐತಲ್ಲ, ಈ ಗುಣ್ಯವನ್ನು ಏನು ಮಾಡ್ಬೇಕಂದ್ರೆ ಅದರೊಳಗಿರ್ತಕ್ಕಂಥ ಸಂಖ್ಯೆಗಳಿಗೆ ಅನುಗುಣವಾಗಿ ಲಂಬಗೆರೆಗಳನ್ನ ಎಳ್ಕೋಬೇಕು. ಈಗ ಮೂರು ಐತಿಲ್ಲ, ಈಗ ಮೂರು ಲಂಬಗೆರೆಗಳನ್ನ ಎಳಿಬೇಕು. ಒಂದು, ಎರಡು, ಮೂರು. ಹಾಂ, ಮೂರು ಆತ. ನೆಕ್ಸ್ಟ್ ಎರಡು ಐತಿಲ್ಲ, ಇದು ಎರಡು ಲಂಬಗೆರೆಗಳ. ನೆಕ್ಸ್ಟ್ ಒಂದು, ಒಂದು ಲಂಬಗೆರೆ. ಇದು ಗುಣ್ಯ. ಇನ್ನು ಗುಣಾಕ ಎಷ್ಟೈತಿ? ಮೂರು. ಮೂರಲ್ಲೇ ಗುಣಿಸ್ಬೇಕಾಗೈತಿಲ್ಲ ನಾವು. ಹಾಂ, ಈ ಇವನ್ನೇನು ಮಾಡ್ಬೇಕು? ಅಡ್ಡಗೆರೆ ಎಳ್ಕೋಬೇಕು. ಮೂರು ಮೂರು ಅಡ್ಡಗೆರೆಗಳು, ಒಂದು, ಎರಡು, ಮೂರು. ಮುಂದೆ ಏನು ಮಾಡ್ಬೇಕಂದ್ರೆ ಈ ಲಂಬಗೆರೆ ಈ ಅಡ್ಡಗೆರೆ ಛೇದಿಸುವ ಬಿಂದು ಅದಾವಲ್ಲಿ, ಇವನು ಗುರುತಿಸ್ಕೋಬೇಕು ಚುಕ್ಕಿಲೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಎಷ್ಟು ಬಿಂದುಗಳದಾವ ಚುಕ್ಕಿಗಳ? ಒಂಬತ್ತು. ಇಲ್ಲೇ ಒಂಬತ್ತು ಚುಕ್ಕಿಗಳದಾವ. ಇಲ್ಲಿ ಎಷ್ಟು ಅದಾವ ನೋಡ್ರಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರು ಚುಕ್ಕಿ ಬರ್ಕೋಬೇಕು. ಇಲ್ಲಿ ಎಷ್ಟು ಅದಾವು? ಒಂದು, ಎರಡು, ಮೂರು. ಇದ್ರ ಉತ್ತರ ಒಂಬೈನೂರ ಅರವತ್ತ ಮೂರು. ಇದೊಂದು ವಿಶಿಷ್ಟ ಗುಣಾಕಾರ.